Shivamoga ಜಿಲ್ಲೆ soraba ತಾಲೂಕು ಮರೂರು ಗ್ರಾಮದಲ್ಲಿ ನೂತನವಾಗಿ ಶಿವನ ದೇವಾಲಯ ನಿರ್ಮಾಣ ಮಾಡಿ ಪ್ರತಿಷ್ಠಾಪನೆ ಕಾರ್ಯಕ್ರಮವು ಅದ್ದೂರಿಯಾಗಿ ಜರುಗಿತು. ಪೂಜಾ ಕಾರ್ಯಕ್ರಮವು ಸತತ ಎರಡು ದಿನಗಳ ಕಾಲ ನಡೆದಿದ್ದು, ಶ್ರೀ ಶಿವಾನಂದ ಶಿವಾಚಾರ್ಯ ಮಹಾಸ್ವಾಮಿಗಳ ನೇತೃತ್ವದಲ್ಲಿ ವಿವಿಧ ಹೋಮ ಹವನಗಳು ಹಾಗೆ ಮಹಿಳೆಯರಿಂದ ಕುಂಭ ತರುವ ಮುಖೇನ ನೂತನವಾಗಿ ಶಿವನ ದೇವಾಲಯ ಹಾಗೂ ಪ್ರತಿಷ್ಠಾಪನಾ ಕಾರ್ಯಕ್ರಮ ಅದ್ದೂರಿಯಾಗಿ ನೆರವೇರಿತು.
Soraba ತಾಲೂಕು ಜೇಡಗಿರಿ ಮರೂರು ಗ್ರಾಮದ ಸದ್ಭಕ್ತರು ಪುರಾತನ ಕಾಲದ ಒಂದು ದೇವಸ್ಥಾನವನ್ನು ಶಿವರಾತ್ರಿಗೊಮ್ಮೆ ಪೂಜೆಯನ್ನು ಮಾಡ್ತಾ ಬರ್ತಾ ಇದ್ರು. ಅವರ ಮನಸ್ಸಲ್ಲಿ ಧರ್ಮದ ಒಂದು ಭಾವನೆ ಮತ್ತು ಶಿವನ ಒಂದು ಮೇಲಿನ ಭಕ್ತಿಯಿಂದ ಅವರು ಸಂಕಲ್ಪವನ್ನು ತೆಗೆದುಕೊಂಡರು. ದೇವರ ಒಂದು ಆಲಯವನ್ನು ನಿರ್ಮಾಣ ಮಾಡಿ prathistapana ಕಾರ್ಯವನ್ನು ಮಾಡಬೇಕು ಅಂತ ಹೇಳ್ಬಿಟ್ಟು ಅವರು ಸತತ ಒಂದು ಐದು ಆರು ವರ್ಷಗಳಿಂದ ಅವರ ಒಂದು ಸೇವೆಯನ್ನು ಶಿವರಾತ್ರಿಯಿಂದ ಅರ್ಪಣೆ ಮಾಡ್ತಾ ಇದ್ರು. ಈ ಶಿವರಾತ್ರಿಯ ದಿನದಂದು ಅವರು ಕಳೆದ ಶಿವರಾತ್ರಿ ಒಳಗೆ ದೇವರ ಒಂದು ವಿಸರ್ಜನೆ ಮಾಡಿ ಮುಂದಿನ ಒಂದು ಈ ಯುಗಾದಿ ನಂತರದಲ್ಲಿ ನಾವು prathistapana ಪೂಜೆಯನ್ನು ನಾವು ನೆರವೇರಿಸ್ತೀವಿ ಅಂತಕ್ಕಂಥ ಒಂದು ಭಕ್ತಿಯ ಒಂದು ಪಣವನ್ನು ತೊಟ್ಬಿಟ್ಟು ಈ ರೀತಿಯಾಗಿರ್ತಕ್ಕಂತಹ ಒಂದು ಆಲಯವನ್ನು ನಿರ್ಮಾಣ ಮಾಡಿ ಶುಭ ದಿನದಂದು ಶ್ರೀ ಈಶ್ವರ ಮಹಾಸ್ವಾಮಿಗೆ ಪ್ರಾಣ prathistapana ಪೂಜಾ ಸೇವೆಯನ್ನು ಶ್ರೀ ಶತಸ್ಥಲಬ್ರಹ್ಮ ಶಿವಾನಂದ ಶಿವಾಚಾರ್ಯ ಮಹಾಸ್ವಾಮಿಗಳು ಶಾಂತಪುರ ಮಠ ಇವರ ಹಸ್ತದಿಂದ ಹಸ್ತಮುಖದಿಂದ ಪ್ರಾಣ ಪ್ರತಿಷ್ಠಾಪನೆಯನ್ನು ಮತ್ತು ಕಳಶಾರೋಹಣವನ್ನು ಮಾಡಿ ಅನ್ನ ಸಂತರ್ಪಣೆ ಮೂಲಕ ಶ್ರೀ ಮಹಾಸ್ವಾಮಿಗೆ ಭಕ್ತಿಯ ಸೇವೆಯನ್ನು ಅರ್ಪಣೆ ಮಾಡಿರುತ್ತಾರೆ.
ಪೂಜಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಎಲ್ಲ ಭಕ್ತರಿಗೆ ಪ್ರಸಾದ ವಿನಿಯೋಗವನ್ನು ಸಹ ಮಾಡಲಾಗಿತ್ತು. ಹಾಗೆ ರಾತ್ರಿ ಇಡೀ ಮನೋರಂಜನೆ ಕಾರ್ಯಕ್ರಮವನ್ನು ಸಹ ದೇವಸ್ಥಾನದ ಕಮಿಟಿಯಿಂದ ಏರ್ಪಡಿಸಲಾಗಿತ್ತು. ಈ ಎಲ್ಲ ಕಾರ್ಯಕ್ರಮಗಳು ನಡೆಯಲು ಸಹಕಾರ ನೀಡಿದಂತಹ ಎಲ್ಲ ಭಕ್ತಾದಿಗಳಿಗೂ ಮತ್ತು ಗ್ರಾಮಸ್ಥರಿಗೆ ಅಭಿನಂದನೆ ಸಲ್ಲಿಸಿದ ಗ್ರಾಮದ ಸದಸ್ಯರುಗಳಾದ ಶಶಿಕುಮಾರ್ ಹಾಗೂ ಶಿವರಾಜ್ರವರು.
ಎರಡು ದಿನದಿಂದ ಈಶ್ವರ ದೇವಸ್ಥಾನದ ತುಂಬ ಗ್ರ್ಯಾಂಡಾಗಿ ಫಂಕ್ಷನ್ ಮಾಡಿದರು. ಸೊ ಅದರಲ್ಲಿ ಏನು ಹೇಳ್ತಾ ಇದ್ದೀನಿ ಅಂದರೆ, ಪುರಾತನ ಕಾಲದ ಈಶ್ವರ ದೇವಸ್ಥಾನವನ್ನು ಪುನರ್ ನಿರ್ಮಾಣ ಮಾಡೋದಕ್ಕೆ ಅಕ್ಕಪಕ್ಕ ಹಳ್ಳಿಯವರಾಗಿರ್ಬೋದು ಅಥವಾ ನಮ್ಮ ಊರಿನ ಜನಗಳೆಲ್ಲರೂ ತುಂಬ ಚೆನ್ನಾಗಿ ಸಹಕಾರ ಕೊಟ್ಟು ಒಳ್ಳೆ ಅನುಕೂಲವಾಗಿ ಫಂಕ್ಷನ್ ನೀಟಾಗಿ ಗ್ರ್ಯಾಂಡಾಗಿ ಮಾಡಿಕೊಟ್ಟಂಗೆ ಎಲ್ಲರೂ ನಮಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅದ್ರ ಪರವಾಗಿ ಏನು ಹೇಳ್ತಾ ಅಂದರೆ, ಮರೂರು ಪರವಾಗಿ ಮರೂರು ಕಡೆಯಿಂದ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ತುಂಬ ತೋರಿಸ್ತಾ, ಆಮೇಲೆ ಸ್ಟೀವನ್ ಅವರು ನಿನ್ನೆ ಒಂದು ಒಳ್ಳೆ ಪ್ರೋಗ್ರಾಮ್ ಕೊಟ್ಟರು. ನೈಟು ಒಳ್ಳೆ ನೀಟಾಗಿ ಗ್ರ್ಯಾಂಡಾಗಿ ಆಯ್ತು ಫಂಕ್ಷನ್ನು. ಸೊ ತುಂಬ ಖುಷಿ ಆಯಿತು. ಜನನೂ ಅದನ್ನು ನೋಡ್ಬಿಟ್ಟು ಖುಷಿಯಿಂದ ಎಲ್ಲ ಹೊಗಳ್ಬಿಟ್ಟು ಹೋಗಿದ್ದಾರೆ. ಸೊ ಏನು ಹೇಳ್ತಾ ಇದ್ದೀನಿ ಅಂದರೆ, ಎಲ್ಲ ನಮ್ಮ ಅಣ್ಣ ತಮ್ಮಂದಿರಿಗೆ, ಇದನ್ನು ಹೆಲ್ಪ್ ಮಾಡಿದವರಿಗೆ ಎಲ್ಲರಿಗೂ ಧನ್ಯವಾದಗಳು.
ಶ್ರೀ ಈಶ್ವರ ದೇವಸ್ಥಾನದ ನೂತನ ದೇವಾಲಯದ ಆ, ಪ್ರವೇಶೋತ್ಸವ ಮತ್ತು ನೂತನ ಶಿಲಾಮೂರ್ತಿಯ ಪ್ರಾಣ prathistapana ಕಾರ್ಯಕ್ರಮವು ನಮ್ಮ ಜೆ ಮರೂರು ಮರೂರಿನಲ್ಲಿ ಎರಡು ದಿನಗಳಿಂದ ಈ ಕಾರ್ಯಕ್ರಮ ಜರುಗಲಿ ಜರುಗುತ್ತಾ ಇದೆ. ಇದಕ್ಕೆ ನಮ್ಮ ಊರ ಗ್ರಾಮಸ್ಥರು ಹಾಗೂ ಆ, ನಮ್ಮ ಊರ ಸುತ್ತಮುತ್ತಲಿನ ಭಕ್ತಾದಿಗಳು ಆ, ತನುಮನಗಳಿಂದ ದೇವರ ಈ ಕಾರ್ಯಕ್ರಮಕ್ಕೆ ತುಂಬ ಸಹಕರಿಸಿದ್ದಾರೆ. ಹಾಗೂ ಅವರ ಹಣಕಾಸಿನಿಂದಾಗಲಿ ಅಥವಾ ಅವರ ಕೆಲಸ ಕಾರ್ಯಗಳಿಂದಲೇ ನಮಗೆ ತುಂಬ ಸಹಾಯ ಮಾಡಿ ಆ, ಸಹಕರಿಸಿದ್ದಾರೆ. ಅವರಿಗೆ ಹಾಗೂ ನಮ್ಮ ಊರ ಗ್ರಾಮಸ್ಥರಿಗೂ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇವೆ.
ಪೂಜಾ ಕಾರ್ಯಕ್ರಮದಲ್ಲಿ ಗ್ರಾಮದ ಜನರು ಹಾಗೆ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಭಗವಂತನ ದರ್ಶನ ಪಡೆದು ಪುನೀತರಾದರು. Vijayagowli, news twelve Kannada, Shivamogga.
T V twelve Kannada, ಇದು ಕನ್ನಡಿಗರ ಧ್ವನಿ.